ನಮಸ್ಕಾರ ಎಲ್ಲರಿಗೂ. ನಾರ್ಮಲ್ ಆಗಿ ಮ್ಯಾಗಿ ಎಲ್ಲರೂ ಮನೆಯಲ್ಲಿ ಮಾಡ್ತೀರಾ ಅಲ್ವಾ? ನಾನಿವತ್ತು ಸ್ಪೆಷಲ್ ಆಗಿ ಹಾಲನ್ನು ಬಳಸಿ ಮ್ಯಾಗಿ ಮಾಡ್ತಾ ಇದ್ದೇನೆ. ಅದು ಹೇಗೆ ಮಾಡೋದಂತ ನೋಡುವ ಬನ್ನಿ. ಒಂದು ಪಾತ್ರೆಯಲ್ಲಿ ಸ್ವಲ್ಪ ಬೆಣ್ಣೆ ಹಾಕಿ, ಬೆಣ್ಣೆ ಕರಗಿದ ನಂತರ ಒಂದು ಮೀಡಿಯಮ್ ಸೈಜ್ ಈರುಳ್ಳಿಯನ್ನು ಹಾಕಿ ಹುರ್ಕೊಳ್ಬೇಕು. ಈರುಳ್ಳಿ ಕೆಂಪಗಾದ ನಂತರ ಒಂದು ಮೀಡಿಯಮ್ ಸೈಜ್ ಟೊಮೆಟೊ, ಒಂದು ಹಸಿಮೆಣಸು ಮತ್ತು ಇದಕ್ಕೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಹಾಕಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಎರಡು ಕಪ್ ಹಾಲನ್ನು ತಗೊಂಡು ಇದನ್ನು ಕುದಿಸಿ ಇಟ್ಕೊಂಡಿರಬೇಕು. ಕುದಿಸಿದ ಈ ಹಾಲನ್ನು ನಾವು ಪಾತ್ರೆಗೆ ಹಾಕ್ಕೊಳ್ಬೇಕು. ಮತ್ತು ಮ್ಯಾಗಿ ಮಸಾಲ, ನಾನಿಲ್ಲಿ ಎರಡು ಪ್ಯಾಕೆಟಷ್ಟು ಮ್ಯಾಗಿ ತಗೊಂಡಿದ್ದೇನೆ. ಅದರಿಂದ ಎರಡು ಪ್ಯಾಕೆಟಷ್ಟು ಮ್ಯಾಗಿ ಮಸಾಲವನ್ನು ಹಾಕ್ಕೊಳ್ತಾ ಇದ್ದೇನೆ. ಮ್ಯಾಗಿ ಮಸಾಲ ಮಿಕ್ಸ್ ಮಾಡಿದ ನಂತರ ಮ್ಯಾಗಿ ನೂಡಲ್ಸನ್ನು ಹಾಕಿ ಮತ್ತೊಮ್ಮೆ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಬೇಯಿಸಿದರೆ ನಮ್ಮ ಮಿಲ್ಕ್ ಮ್ಯಾಗಿ ರೆಡಿ ಆಯಿತು. ವೈಟ್ ಸಾಸ್ ಪಾಸ್ತಾದ ಥರ ಟೇಸ್ಟ್ ಕೊಡುವಂತಹ ಈ ರೆಸಿಪಿಯನ್ನು ನಿಮ್ಮ ಮನೆಯಲ್ಲೊಮ್ಮೆ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ನನಗೆ ಕಮೆಂಟಲ್ಲಿ ಹೇಳಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.